ಯಮನಪ್ಪ ಮೇಟಿಯವರು ನಿನ್ನೆ ನಮ್ಮನ್ನೆಲ್ಲ ಅಗಲಿದ್ದಾರೆ ಅವರು ನಾನು ಎಂಬತ್ತ ಮೂರಲ್ಲಿ ಎಮ್ ಎಲ್ ಎ ಆದಾಗ ಪರಿಚಯ ಆಯ್ತು ಅವತ್ತಿನಿಂದ ಇವತ್ನೂರಿಗೆ ನಿನ್ನೆಯವರಿಗೆ ನನ್ನ ಒಡನಾಟದಲ್ಲಿ ಇದ್ದಂಥವರು ಜೊತೆಗೆ ನಾನು ಏನು ತೀರ್ಮಾನಗಳನ್ನು ಮಾಡ್ತೇನೆ ಆ ತೀರ್ಮಾನಕ್ಕೆ ಅವರು ಯಾವಾಗಲೂ ಭದ್ರಾಗಿರ್ತೀರಿ ನಾನು ಜನತಾ ಪಾರ್ಟಿನಲ್ಲಿ ಜನತಾ ದಳದಲ್ಲಿರ್ಲಿ ಕಾಂಗ್ರೆಸ್ ಸೇರಿರಲಿ ಯಾವಾಗಲೂ ಕೂಡ ನನ್ನನ್ನು ಅನುಸರಿಸ್ತಾ ಇದ್ರು ಜನತಾ ಪಾರ್ಟಿಲಿ ಇದ್ದಾಗಲೂ ನಾನು ಹೇಳದ ಕೇಳ್ತಿದ್ರು ಜನತಾದಳದಲ್ಲಿ ಇದ್ದಾಗಲೂ ಕೂಡ ಹೇಳದಾಗ ಕೇಳ್ತಾ ಇದ್ರು ಆಮೇಲೆ ಕಾಂಗ್ರೆಸ್ ಸೇರಿದಾಗಲೂ ಹೇಳದಾಗ ಕೇಳ್ತಾ ಇದ್ರು

ಇವ್ರ ಸಂಘಟನೆಯನ್ನು ಮಾಡ್ತಾ ಇದ್ದಾಗ ನನ್ನ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ದುಡದಂತವ್ರು ಆಮೇಲೆ ನಾನು ಕಾಂಗ್ರೆಸ್ ಸೇರಿದಾಗ ಕಾಂಗ್ರೆಸ್ ಸೇರಿದ್ರು ನಾನು ಯಾಕೆ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ ನಿಷ್ಠೆ ಇದೆಯಲ್ಲ ಆ ಬದ್ಧತೆ ಇದೆಯಲ್ಲ ಅದು ಎಲ್ರಿಗೂ ಬರಲ್ಲ ಎಚ್ ವಿ ಭೇಟಿ ಅವರಿಗೆ ಇನ್ನೊಂದು ಹೆಸರು ನಿಷ್ಠಾವಂತ ರಾಜಕಾರಣಿ ಅಂತ ನನ್ನ ಜೊತೆಯಲ್ಲಿ ಹೆಚ್ಚು ಮಾತಾಡ್ತಿರ್ಲಿಲ್ಲ ಆದ್ರೆ ನಾ ಏನ್ ತೀರ್ಮಾನ ತಗೊಳ್ತೀನಿ ಅದರಂತೆ ನಡ್ಕೊಳ್ತಾ ಇದ್ರು ನನ್ನ ಎದುರುಗಡೆ ಕೂತ್ಗಳು ಕೂಡ ಅವ್ರು ಮಾಡ್ತಿರ್ಲಿಲ್ಲ ಅಷ್ಟೊಂದು ಗೌರವ ಇರ್ತಕ್ಕಂಥ ವ್ಯಕ್ತಿ ನನಗಿಂತ ಒಂದು ವರ್ಷ ದೊಡ್ಡವರು ನಾನು ಈಗ ಎಪ್ಪತ್ತೊಂಬತ್ತನೇ ವರ್ಷ ನಡೀತಾ ಇದೆ ಅವ್ರಿಗೆ ಎಂಬತ್ತು ವರ್ಷ ಆಗಿದೆ ಅವರು ನಲವತ್ತಾರರಲ್ಲಿ ಹುಟ್ಟಿದ್ರು ನಾನು ನಲವತ್ತೇಳರಲ್ಲಿ ಹುಟ್ಟಿದ್ದೇನೆ ಒಂದು ವರ್ಷ ವ್ಯತ್ಯಾಸ ನನಗೂ ಅವ್ರಿಗೂ ಆದ್ರೂ ನನ್ನೆನ್ನೇ ಹಿರಿಯರಂತೆ ಕಾಣ್ತಾ ಇದ್ರು ಅವರು ಅದು ಎಲ್ಲರಲ್ಲೂ ಬರಲಿಕ್ಕೆ ಸಾಧ್ಯ ಇಲ್ಲ ಅವರು ಎಮ್ ಎಲ್ ಎ ಆದರು ಎಂ ಪಿ ಆದರು ಮಂತ್ರಿ ಆದರು ಚೇರ್ಮನ್ ಆದರು ಯಾವತ್ತೂ ಕೂಡ ಒಂದು ದಿನನೂ ಕೂಡ ನನಗೆ ಅಧಿಕಾರ ಬಂದಿದೆ ಅಂತೇಳಿ ದುರಂಕಾರದಿಂದ ನಡ್ಕೊಳ್ಳಲಿಲ್ಲ ಯಾಕಂತಂದ್ರೆ ಅಧಿಕಾರ ಶಾಶ್ವತ ಅಲ್ಲ ಜನ ಕೊಡೋದು ಅಧಿಕಾರನ ಅಧಿಕಾರನ ಜನರಿಗೋಸ್ಕರ ನಾವು ಸೇವೆಯ ಮೂಲಕ ಅದನ್ನ ತೀರಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಧಿಕಾರ ಕೊಡೋದು ಜನರು ಮತ್ತೆ ಅಧಿಕಾರ ಕೊಟ್ಟು ನಮ್ಮ ಪರವಾಗಿ ಕೆಲಸ ಮಾಡಿ ಅಂತೇಳಿ ಕೊಡಿಸ್ತಕ್ಕಂಥವ್ರು ಅದರಲ್ಲಿ ಬಹಳ ದೊಡ್ಡ ವಿದ್ಯಾವಂತ ಅಲ್ಲ ಆದರೂ ಕೂಡ ರಾಜಕೀಯದ ಮೂಲ ತತ್ವಗಳಿದ್ವಲ್ಲ ಅಲ್ಲ ಅವುಗಳನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ರು ಅವರು ಕೆಳ ಹಂತದಿಂದ ಮೇಲ್ ರಾಜ್ಯದ ಮಂತ್ರಿಯಾಗಿ ಲೋಕಸಭಾ ಸದಸ್ಯರಾಗಿದ್ರು ಕೂಡ ಯಾವತ್ತು ಸರಳವಾಗಿರ್ತಿದ್ರು ಸಜ್ಜನಿಕೆಯಿಂದ ಇರ್ತಾ ಇದ್ರು ಪ್ರಾಮಾಣಿಕವಾಗಿರ್ತಾ ಇದ್ರು ಅವರು ನನ್ನ ಜೊತೆ ಹೆಚ್ಚು ಮಾತಾಡದೆ ಹೋದ್ರು ಕೂಡ ಜನರ ಸಂಪರ್ಕ ಇದೆಯಲ್ಲ ಜನರ ಸಂಪರ್ಕ ಅದನ್ನ ಯಾವತ್ತೂ ಕೂಡ ಹೆಚ್ಚು ಮಾಡ್ಕಂಥದನ್ನ ಮಾಡ್ತಾ ಇದ್ರು ಹೊತ್ತು ಯಾವತ್ತೂ ಕಡಿಮೆ ಮಾಡ್ತಿರ್ಲಿಲ್ಲ ಮತ್ತೆ ಅವರಿಗೆ ಜಾತಿಯಲ್ಲಿ ಕುರುಬ ಜಾತಿನಲ್ಲಿ ಹುಟ್ಟಿದ್ರು ಕೂಡ ಜಾತ್ಯಾತೀತ ವ್ಯಕ್ತಿಯಾಗಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯ ಎಲ್ಲ ಧರ್ಮ ಜಾತಿಯವರನ್ನ ಎಲ್ಲ ಧರ್ಮದವರನ್ನ ಪ್ರೀತಿಯಿಂದ ಕಾಣ್ತಕ್ಕಂಥ ವ್ಯಕ್ತಿ ಯಾರಾದರೂ ರಾಜಕಾರಣದಲ್ಲಿ ಇದ್ರೆ ಅದು ಎಚ್ ವೈ ಮೇಟಿಯವರು ಅಂತಕ್ಕಂಥದನ್ನ ಮಾಡಲಿಕ್ಕೆ ಸಾಧ್ಯ ನಾನು ಶೆಟ್ಟಿ ನನಗೆ ಫೋನ್ ಮಾಡಿ ಹೇಳಿದ್ರು ಅಪೋಲೋ ಆಸ್ಪತ್ರೆಗೆ ಸೇರ್ಕೊಂಡಿದ್ದಾರೆ ಅಂತ ಹೇಳಿದ ಮೇಲೆ ನಾನು ಹೋಗಿದ್ದೆ ಅಲ್ಲಿಗೆ ನೋಡಕ್ಕೆ ನನ್ನ ಜೊತೆಲಿ ಚೆನ್ನಾಗಿ ಮಾತಾಡಿದ್ರು ಬಹಳ ಹರ್ಷವಾಗಿ ಮಾತಾಡಿದ್ರು ನಾನು ಕೂಡ್ಲೆ ಡಾಕ್ಟ್ರಿಗೆ ಮಾತಾಡಿದೆ ಅಲ್ಲಿ ಅವ್ರು ಕೊಡ್ಕೊಡ್ತಿದ್ದಂತ ಡಾಕ್ಟ್ರಿಗೆ ಮಾತಾಡಿದೆ ಆ ಡಾಕ್ಟ್ರು ಕೂಡ ಹೇಳಿದ್ರು ಇಲ್ಲ ರಿಕವರಿ ಆಗ್ತಾರೆ ಏನಾಗೋದಿಲ್ಲ ತೊಂದರೆ ಏನಾಗೋದಿಲ್ಲ ಈಗ ಬಂದಿದ್ದಕ್ಕೂ ಈಗಲೂ ಬಹಳಷ್ಟು ರಿಕವರಿ ಆಗಿದ್ದಾರೆ ಅಂತ ಎಲ್ಲ ಹೇಳಿದ್ರು ನಾನು ಕೂಡ ನಮ್ಮ ಕಂಡೇ ಏನೂ ಆಗೋದಿಲ್ಲ ಅಂತ ಅಂತ ಬಂದೆ ನಾನು ಮೈಸೂರಿಗೆ ಹೋಗಿದ್ದೆ ಮೈಸೂರಿನಲ್ಲಿ ಇದ್ದಾಗ ಶೆಟ್ಟಿ ಫೋನ್ ಮಾಡಿದ್ರು ಶೆಟ್ಟಿ ಫೋನ್ ಮಾಡಿದಾಗ ಹೇಳಿದ್ರು ಬಹಳ ಕಷ್ಟ ಇದೆ ಸರ್ ಕಷ್ಟ ಆಗ್ತದೆ ನೀವು ಇಲ್ಲಿಗೆ ಆಸ್ಪತ್ರೆಗೆ ಬರ್ರಿ ಅಂತ ಅಂತ ಹೇಳಿದರು ನಾನು ನೇರವಾಗಿ ಮೈಸೂರಿಂದ ಆಸ್ಪತ್ರೆಗೆ ಹೋದೆ ಅಷ್ಟರಲ್ಲಿ ನನಗೆ ತಡಿಲಾದಂತ ದುಃಖ ಬಂತು ಒಬ್ಬ ಇವತ್ತೇನಾದ್ರೂ ನನಗೆ ರಾಜಕೀಯವಾಗಿ ನಷ್ಟ ಆಗಿದ್ರೆ ಅವರ ಸಾವಿನಿಂದ ದೊಡ್ಡ ನಷ್ಟ ಆಗಿದೆ ಅಂತ ಅಷ್ಟೊಂದು ನಿಷ್ಠಾವಂತ ವ್ಯಕ್ತಿ ಅಷ್ಟೇ ಅಲ್ಲ ನಾ ಏನ್ ಹೇಳಿದ್ರು ಮಾಡ್ತಾ ಇದ್ರು ಅವರು ಒಂದ್ಸಾರಿ ಸಾವಿರ ತೊಂಬತ್ತಾರರಲ್ಲಿ ನಾವು ಸರ್ವೆ ಮಾಡಿಸಿದ್ದೇವೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಸರ್ವೆ ಮಾಡಿಸಿದ್ದ ಮೇಡಿಯವ್ರು ನಿಂತಿದ್ರೆ ಗೆಲ್ತಾರೆ ಅಂತ ಬಂತು ಸರ್ವೇನಲ್ಲಿ ದೇವೇಗೌಡರು ಆಗ ಮುಖ್ಯಮಂತ್ರಿ ಆಗಿದ್ರು ನಾನು ಹಣಕಾಸಿನ ಮಂತ್ರಿ ಆಗಿದ್ದೆ ಇವರು ಕೂಡ ಅರಣ್ಯ ಮಂತ್ರಿ ಆಗಿದ್ರು ದೇವೇಗೌಡ ಹೇಳಿದ್ರು ಭೇಟಿಯವ್ರನ್ನ ನೀನು ಒಪ್ಸಪ್ಪ ಅಂತ ಹೇಳಿದ್ರು ಭೇಟಿಯವ್ರನ್ನ ಕರೆದು ಹೇಳಿದೆ ನಾನು ನೋಡಪ್ಪ ನೀನು ಲೋಕಸಭೆಗೆ ನಿಂತ್ಕೋಬೇಕು ಮಂತ್ರಿಗಿರಿಗೆ ರಾಜೀನಾಮೆ ಕೊಡಬೇಕಾಗ್ತದೆ ಅಂತ ಹೇಳಿದೆ ನೀವು ಮೇಲೆ ಆಯ್ತು ಸರ್ ಅಂತಂದ್ರು ಆಮೇಲೆ ಹಿಂದ್ಗಡೆ ಹೇಳ್ಕೊಂಡಿದ್ರು ನನಗೆ ಇಂಗ್ಲೀಷು ಬರಲ್ಲ ಹಿಂದಿನೂ ಬರಲ್ಲ ನಾನು ಏನ್ ಮಾಡಲಿ ಹೋಗಿ ಲೋಕಸಭೆಗೆ ಅಂತ ಹೇಳ್ತಾ ಇದ್ರು ಆದರೂ ಕೂಡ ನಾನು ಹೇಳದೆ ಅಂತೇಳಿ ಒಂದು ಚಕಾರನ್ನು ಎದ್ದೇನೆ ಒಪ್ಕೋಬಿಟ್ರು ಅವರು ಲೋಕಸಭೆಗೆ ನಿಲ್ಲಿಸ್ ಲೋಕಸಭೆಯಲ್ಲಿ ಲೋಕಸಭೆಯಲ್ಲಿ ಗೆದ್ದರು ಲೋಕಸಭಾ ಸದಸ್ಯರಾಗಿದ್ದರು ದೇವೇಗೌಡರು ಪ್ರಧಾನಮಂತ್ರಿ ಆಗ್ಬೇಕಾದ್ರು ಕೂಡ ಕಾರಣಕರ್ತರು ಇವರು ಲೋಕಸಭೆ ಲೋಕಸಭೆಗೆ ಬಾಗಲಕೋಟೆ ಗದ್ದಿಗೌಡ ಇಲ್ಲೇ ಇದ್ದಾವೆ ನಿಮ್ ಕ್ಷೇತ್ರದಲ್ಲಿ ಗೆದ್ದು ಆ ಅಲ್ಲಿ ಗೆಲ್ಲಬೇಕಾದ್ರೆ ಕಷ್ಟ ಜನಾನುರಾಗಿಗಳಾಗಿದ್ರು ಮಾತ್ರ ಕಷ್ಟ ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ ಅವರ ಜನಪ್ರಿಯತೆ ಎಷ್ಟು ಮಟ್ಟಿಗೆ ಇತ್ತು ಅಂತಂದ್ರೆ